ಗಣೇಶನ ಹಬ್ಬ ಹಿಂದೂ ಧರ್ಮದ ಬಹಳ ಪ್ರಮುಖವಾದ ಹಬ್ಬ. ವಿಘ್ನ ನಿವಾರಕ ಗಣಪತಿಗೆ ಪ್ರಾರ್ಥನೆ ಮಾಡಿ ಇಡೀ ಸಮಾಜವನ್ನು ಕಾಪಾಡುವ ಜವಾಬ್ದಾರಿಯನ್ನು ಗಣಪತಿಗೆ ಹಾಕುವ ಕೆಲಸ. ಈ ಸಂದರ್ಭದಲ್ಲಿ ನಮ್ಮ ಕೇಶವ ಕಬಡ್ಡಿ ಮಂಡಳಿಯ ವತಿಯಿಂದ ಈ ಬಾರಿ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಐದನೇ ವರ್ಷದ್ದು. ಹದಿನೆಂಟನೇ ವಾರ್ಡ್ನ ಈ ಭಾಗದಲ್ಲಿ ಗಣೇಶೋತ್ಸವ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಗಣಪತಿ ಪ್ರತಿಷ್ಠಾಪನೆ ಜೊತೆಗೆ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಸದ್ಭಕ್ತರು ಪಾಲ್ಗೊಂಡು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ನನಗೂ ಭಾಳ ಖುಷಿಯಾಗಿದೆ ಈ ಕಾರ್ಯಕ್ರಮ ಪಾಲ್ಗೊಂಡು. ಜೊತೆಗೆ ಇದು ನಮ್ಮ ಭಾಗದ, ನಮ್ಮ ಮನೆಯ ಭಾಗದ ವಿಶೇಷವಾದ ಗಣಪತಿ. ಹಾಗಾಗಿ ಈ ಕೇಶವ ಕ್ರೀಡಾ ಕೂಡ ಇದರಲ್ಲಿ ಏನೇ ಕಾರ್ಯಕ್ರಮ ಆದರೂ ಅದು ನಮ್ಮ ಶಾಖೆ ಆಗ್ಬೋದು, ಆರ್ ಎಸ್ ಎಸ್ ಕಾರ್ಯಕ್ರಮ ಆಗ್ಬೋದು, ಹಿಂದೂ ಕಾರ್ಯಕ್ರಮ ಆಗ್ಬೋದು, ಗಣೇಶೋತ್ಸವ ಆಗ್ಬೋದು, ಕಬಡ್ಡಿ ಆಗ್ಬೋದು, ಎಲ್ಲವನ್ನು ನಿರಂತರವಾಗಿ ಬಂದು ಪಾಲ್ಗೊಂಡು ಉತ್ತೇಜನ ಕೊಟ್ಟು ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ವರ್ಷ ಗಣೇಶೋತ್ಸವ ಕಾರ್ಯಕ್ರಮಗಳಿಗೆ ಡಿ ಜೆಗಳನ್ನು ಬಳಸಬಾರ್ದು, ಪಟಾಕಿ ಬಳಸಬಾರ್ದು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಆದೇಶಗಳು ಮಾಡಿದ್ದಾರೆ. ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಈ ಈ ರಾಜ್ಯದಲ್ಲಿ ಬರುತ್ತೋ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರೋದು, ಹಿಂದೂ ಅಸ್ಮಿತೆಯನ್ನು ಕೆದಕೋದು, ಹಿಂದೂ ಸಂಪ್ರದಾಯಗಳ ವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡೋದೇ ಅವರ ಉದ್ದೇಶ ಅಂದ್ಕೊಂಡ್ಬಿಟ್ಟಿದ್ದಾರೆ. ವಿಶೇಷವಾಗಿ ಅಲ್ಪಸಂಖ್ಯಾತರಿಂದ ಓಲೈಸಿ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಇವತ್ತು ಮುಂದಾಗಿದೆ. ಇದಕ್ಕೆ ನಿದರ್ಶನ ಚಾಮುಂಡೇಶ್ವರಿ ತಾಯಿ ಬೆಟ್ಟ ಹಿಂದೂಗಳು ಸೇರಿದ್ದಲ್ಲ ಅನ್ನುವ ವ್ಯಾಖ್ಯಾನಗಳು. ತಲತಲಾಂತರಗಳಿಂದ ಬರ್ತಾ ದಸರಾ ನಾಡಹಬ್ಬಕ್ಕೆ ಕನ್ನಡ ದೇವಿಯನ್ನು ಅಪಮಾನ ಮಾಡಿದ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯನ್ನು ಉದ್ಘಾಟನೆಗೆ ನಿಯೋಜಿಸಿರುವುದು ಎಲ್ಲ ಹಿಂದೂಗಳ ಮನಸ್ಸಿಗೆ ಭಾರಿ ಘಾಸಿಯನ್ನುಂಟು ಮಾಡಿದೆ.
ಹೀಗಾಗಿ ಹಿಂದೂಗಳ ಸಂಪ್ರದಾಯ, ಭಾವನೆ ಮತ್ತು ನಂಬಿಕೆ, ಅಸ್ಮಿತೆ ಮತ್ತು ವಿಶೇಷವಾಗಿ ಅವ್ರು ಯಾವ ದೇವರನ್ನು ನಂಬ್ಕೊಂಡ್ಬಂದಿದ್ದಾರೋ ಆ ದೇವರುಗಳಿಗೆ ಅವಮಾನ ಮಾಡೋದೇ ಈ ಕೆಲವರ ಷಡ್ಯಂತ್ರ ನಿರಂತರವಾಗಿ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಯಾವ್ಯಾವ ರೀತಿ ಆಗಿದೆ ನಿಮಗೆಲ್ಲ ಗೊತ್ತಿದೆ. ಧರ್ಮಸ್ಥಳದ ಷಡ್ಯಂತ್ರ ರೂಪಿಸಿರೋರ ಹಿಂದೆ ಅಂತಾರಾಷ್ಟ್ರೀಯ ಜಾಲ ಇದೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಅವರಿಗೆ ಹಣ ಬಂದಿದೆ. ಹಾಗಾಗಿ ಅವರು ಯಾರ್ಯಾರನ್ನೋ ತಯಾರು ಮಾಡಿ ಟ್ರೈನಿಂಗ್ ಕೊಟ್ಟು ಹೀಗೆ ಮಾತಾಡಬೇಕು, ಇದೇ ರೀತಿ ನಾವು ನಡ್ಕೋಬೇಕು ಅಂತ ಹೇಳಿ ಅವರು ಆಡಿದ ಆಟಕ್ಕೆ ಇವತ್ತು ಕೊನೆಗೆ ಕೊನೆ ಬೀಳ್ತಾ ಇದೆ. ಆದರೆ ಸುಮಾರು ಮೂರು ತಿಂಗಳಿಂದ ಎಲ್ಲ ಹಿಂದೂಗಳು ಅವರ ಹೃದಯ ಬಡಿತವನ್ನು ಹೆಚ್ಚಿಸಿಕೊಂಡು ಬಹಳ ಘಾಸಿಯಿಂದ ಜೀವನ ಮಾಡ್ತಾ ಇದ್ರು, ಏನಾಗುತ್ತೋ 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 ಅಂತ ಹೇಳಿ. ಆದರೆ ಇವತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು ಹಿಂದೂಗಳ ಮೇಲೆ ಆಶೀರ್ವಾದ ಮಾಡಿ ಅಂಥದ್ದೇನು ನಡಿಬಾರ್ದು ನಡೆದಿಲ್ಲ, ಇದು ಷಡ್ಯಂತ್ರ ಅಂತೇಳಿ ನಿರೂಪಿಸುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೇನೆ, ಸಮಾಜಕ್ಕೂ ಮನವಿ ಮಾಡ್ತೇನೆ, ಹಿಂದೂಗಳ ಜೊತೆ ಚೆಲ್ಲಾಟ ಆಡೋದು ಬೇಡ. ಯಾರ್ಯಾರು ನೀವೆಲ್ಲ ನಿಮ್ಮ ಅಪ್ಪಂದ್ರು ತಾತಂದ್ರು ಮುತ್ತಾತಂದ್ರು ಎಲ್ಲ ಪ್ರಯತ್ನ ಮಾಡಿದ್ರು ಹಿಂದೂಗಳಿಗೆ ಡಿಸ್ಟೆಬಿಲೈಸ್ ಮಾಡಬೇಕು, ಹಿಂದೂಗಳನ್ನ ಹಿಂದೂ ಸಂಪ್ರದಾಯವನ್ನು ಮುಗಿಸ್ಬೇಕು ಅಂತೇಳಿ. ಆದರೆ ಯಾರ ಕೈಯಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಇನ್ನೂ ಸಾವಿರಾರು ವರ್ಷ ಹಿಂದೂ ಧರ್ಮ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಇದ್ದೇ ಇರುತ್ತೆ. ಹಿಂದೂ ಧರ್ಮ ಅಂದರೆ ಸಹಿಷ್ಣುತೆಯ ಪ್ರತೀಕ, ಶಾಂತಿಯ ದ್ಯೋತಕ, ಪ್ರೀತಿಯ ಸಂಕೇತ. ಎಲ್ಲರನ್ನೂ ಎಲ್ಲರನ್ನೂ ಸಹಿಸಿಕೊಂಡು, ಎಲ್ಲರನ್ನೂ ತನ್ನ ಒಡಲಲ್ಲಿ ಇಟ್ಕೊಂಡು ಸಮಾಜವನ್ನು ಕಾಪಾಡುವ ಯಾವುದಾದ್ರೂ ಧರ್ಮ ಪ್ರಪಂಚದಲ್ಲಿದ್ದರೆ ಅದು ಹಿಂದೂ ಧರ್ಮ ಅಂತ. ಹಿಂದೂ ಧರ್ಮದ ವ್ಯವಸ್ಥೆಯಲ್ಲಿ ಇವತ್ತು ಗಣೇಶೋತ್ಸವ ಭಾಳ ಚೆನ್ನಾಗಿ ಆಗ್ತಾ ಇದೆ, ಭಾಳ ಸಂತೋಷ ಆಗಿದೆ. ಇವರಿಗೆಲ್ರಿಗೂ ಶುಭ ಕೋರ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಈ ಗಣೇಶೋತ್ಸವ ಇನ್ನೂ ಅದ್ಧೂರಿಯಾಗಿ ಆಗಬೇಕು, ಅದ್ಧೂರಿಯಾಗಿ ಆಗಬೇಕು. ಇನ್ನೂ ಭಕ್ತಿ ಭಾವನೆ ಜನರಲ್ಲಿ ಹೆಚ್ಚಿಗೆ ಬೆಳೀಬೇಕು, ದೇಶ ಮೊದಲು ಅನ್ನುವ ಸಂಕಲ್ಪ ಹೆಚ್ಚಾಗಬೇಕು ಅನ್ನೋ ಮಾತನ್ನು ಹೇಳಿ ನನ್ನನ್ನು ಈ ಒಂದು ಕಾರ್ಯಕ್ರಮ ಕರೆಸಿ ಆ ದೇವರ ಆಶೀರ್ವಾದ ಕೊಡಿಸಿದಂಥ ಎಲ್ಲರಿಗೂ ನಮಸ್ಕಾರ ಮಾಡಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಗಣೇಶೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ.
ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ನಾವು ಮತ್ತು ಕೇಶವ ಸ್ಪೋರ್ಟ್ಸ್ ಕ್ಲಬ್ಬಿಂದ ಡಾಲರ್ಸ್ ಕಾಲೋನಿ ಸಂಜಯನಗರದಲ್ಲಿ ಐದನೇ ವರ್ಷದ್ದು ಗಣೇಶೋತ್ಸವ ಸ್ಥಾಪನೆ ಮಾಡಿದ್ದೇವೆ. ಈ ನಾವು ಪರಿಸರ ಸ್ನೇಹಿ ಗಣೇಶನ ಇಟ್ಟಿದ್ದೇವೆ. ಪ್ಲಾಸ್ಟಿಕ್ ಮುಕ್ತ ಭಾರತ ಮಾಡಬೇಕಂತ ನಾವು ಮತ್ತು ಪರಿಸರ ಪ್ರೇಮಿ ಗಣೇಶನ ಇಟ್ಟಿದ್ದೇವೆ. ಎಲ್ರಿಗೂ ಒಂದು ಅವೇರ್ನೆಸ್ ಬರಲಿ ಮತ್ತು ಒಂದು ಎಲ್ರಿಗೂ ಗೊತ್ತಾಗಲಿ ಅಂತ.
ಬೇರೆ ಏನೆಲ್ಲ ಕಾರ್ಯಕ್ರಮ, ಸ್ಪೋರ್ಟ್ಸ್ ಏನು ನಡೀತಾ ಇದರಲ್ಲಿ?
ನಮ್ಮದು ಒಂದಿಂದು ಕಾರ್ಯಕ್ರಮ ಇರುತ್ತೆ, ಮಹಿಳೆಯರದು ಸ್ಪೋರ್ಟ್ಸ್ ಕಾರ್ಯಕ್ರಮ ಇರುತ್ತೆ. ಒಂದು ಒಟ್ಟಿಗೆ ನಾಲ್ಕು ಟೀಮ್ ಆಟ ಆಡ್ತಾರೆ.
ಏನು ಕಬಡ್ಡಿ ಆಡ್ತಾರೆ?
ಅದರಲ್ಲಿ ಕಬಡ್ಡಿ ಆಟ ಮಹಿಳೆಯರದ್ದು ಇರುತ್ತೆ. ಮತ್ತು ಸಾಯಂಕಾಲ ಪೂಜೆ ಮತ್ತು ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣೆ ಮತ್ತು ಪ್ರೊಸೆಷನ್ ಇರುತ್ತೆ.
ಉತ್ಸವ ಮಾಡ್ತೀವಿ ವರ್ಷ ವರ್ಷ ಗಣೇಶದ ಉತ್ಸವ ಮಾಡ್ತಾಯಿದ್ವಿ ಸರ್. ಅದೇ ಈ ಥರ ಎಲ್ಲರೂ ಸೇರ್ಕೊಂಡು ಮಾಡ್ಬೇಕಂತ ಎಲ್ಲರೂ ತುಂಬ ಒಂದು ಆಸೆ, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ಬೇಕು. ಕಬಡ್ಡಿ ಕಡೆಯಿಂದ ಒಂದು ಗಣೇಶ ಉತ್ಸವ ಮಾಡ್ಬೇಕಂತ ಒಂದು ಕೇಶವ ಸ್ಪೋರ್ಟ್ಸ್ ಕ್ಲಬ್ಬನ್ನು ಮಾಡ್ತಾಯಿದ್ವಿ.
ಅಂದರೆ ಕಬಡ್ಡಿ ಆಟನೂ ಆಡಿಸ್ತಾ ಇದ್ದೀರಿ?
ಕಬಡ್ಡಿ ಆಟ ಹೆಣ್ಮಕ್ಳು ಆಡಿಸ್ತೀವಿ, ಗಂಡು ಮಕ್ಕಳು ಆಡಿಸ್ತೀವಿ. ಇವತ್ತು ಹೆಣ್ಮಕ್ಳದ್ದು ಆಟ ಇದೆ, ಒಂದು ಐದು ಟೀಮ್ ಆಡ್ತಾ ಇದ್ದಾರೆ ಇವತ್ತು.
ಗಣೇಶ. ಓಕೆ.
ಪ್ರತಿ ವರ್ಷ ಅವ್ರು ಗೆದ್ದವ್ರಿಗೆ ಬಹುಮಾನ ಕೊಡ್ತಾಯಿದ್ವಿ, ಗೆದ್ದವ್ರಿಗೆ ಕೊಡ್ತಾಯಿದ್ವಿ.
ಪ್ರತಿ ವರ್ಷನೇ ಗಣೇಶೋತ್ಸವ ಮಾಡ್ತೀರಿ, ಅದ್ರ ಜೊತೆ ಸ್ಪೋರ್ಟ್ಸು ಮಾಡ್ತೀರಿ, ಕಬಡ್ಡಿ.
ಪ್ರತಿ ವರ್ಷವೂ ಮಾಡೋದು.
Okay sir, thank
Bhairappa.
ಗಣೇಶನ ಪೂಜೆಗೆ ಆಗಮನಿಸಿ ಅವರ ಪಾದಸ್ಪರ್ಶನ ಬೆಳಗಿಸಿ ನಮಸ್ಕಾರ ಮಾಡಿ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ಕರುಣೆ ಕೊಡಲಿ. ಆ ವಿದ್ಯಾ ಗಣಪತಿ, ಆ ಮೂಸಿಕ ವಾಹನ, ಲೋಕಪ್ರಿಯ ಅಂಬಾಧರ ಲಂಬಾಸುಂದರ ವಿನಾಯಕನಿಗೆ ನೂರ ಒಂದು ನಮಸ್ಕಾರಗಳಾಗಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿ ಕಳಕಳಿಯಿಂದ ಬೇಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
thank you.
Ganapati Bappa, Hindu ಮಹಾ ಗಣಪತಿಗೆ, ಹಿಂದೂ ಮಹಾಗಣಪತಿಗೆ. ಹಾ, ಹುಡ್ಕ ಫೋಟೋ.
ನಮ್ಮ ಕಬಡ್ಡಿ
ಹೆಣ್ಮಕ್ಳು ಕಬಡ್ಡಿ ಕಲಿಸ್ತಾ ಇದೆಯಾ?
ಇವರೆಲ್ಲ ಕಬಡ್ಡಿ ಪ್ಲೇಯರ್
ಹೆಣ್ಮಕ್ಳಿಗೆ ಕರಾಟೆ.
ಸರ್. ನಮ್ಮ ಗ್ರೌಂಡಿಂದ ತುಂಬ ಸಾಧನೆ ಮಾಡಿದ್ರು. ಸರಿಲ್ಲ.
ಬಂದ್ರಪ್ಪ, ಈ ಕಡೆ ಬನ್ನಿ.